ಗಂಡಸರಿಗೂ ಬಸ್ ಉಚಿತ ಮಾಡಲಿ ಯತ್ನಾಳ್ ಬಿಟ್ಟಿ ಸಲಹೆ. ಸಿಕ್ಸ್ಟಿ ಪರ್ಸೆಂಟ್ ಕಮಿಷನ್ ಅಂದ ಎಚ್ಡಿಕೆ, ರೊಚ್ಚಿಗೆದ್ದ CM ಸಿದ್ದು. modi ಬೆಲೆ ಏರಿಕೆ ಬಗ್ಗೆ bjp ಗರಿಗೆ ಬಾಯೇ ಇಲ್ವಾ? ಸಾರಿಗೆ ಸಂಸ್ಥೆಗಳ ಬಸ್ ದರವನ್ನ ಶೇಕಡಾ ಹದಿನೈದರಷ್ಟು ಏರಿಕೆ ಮಾಡಿರುವ ವಿಚಾರಕ್ಕೆ ಸಂಬಂಧಿಸಿದಂತೆ bjp ಮತ್ತು ಜೆಡಿಎಸ್ ನಾಯಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಇತ್ತ ವಾಟಾಳ್ ನಾಗರಾಜ್ ಮತ್ತು ಯತ್ನಾಳ್ ಗಂಡಸರಿಗೂ ಉಚಿತ ಪ್ರಯಾಣ ಮಾಡಿ ಅಂತೇಳಿ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿ ಸಲಹೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸಿದ್ದು ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ಕಮಿಷನ್ ನಡೀತಾ ಇದೆ ಅಂತೇಳಿ ಮತ್ತೊಂದು ಗಾಳಿಯಲ್ಲಿ ಗುಂಡು ಹೊಡೆದಿದ್ದಾರೆ. ಇದರಿಂದ ರೊಚ್ಚಿಗೆದ್ದ CM siddaramaiah HDKಗೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ CM siddaramaiah ಗುಮ್ಮಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯದಲ್ಲಿ ಬಸ್ ಟಿಕೆಟ್ ದರ ಹೆಚ್ಚಿಸಿರುವುದಕ್ಕೆ bjp ನಾಯಕರು ಬೀದಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೆಣ್ಣು ಮಕ್ಕಳಿಗೆ ಉಚಿತ ಟಿಕೆಟ್ ಕೊಟ್ಟು ಗಂಡಸರಿಗೆ ಹೊರೆ ಹಾಕಿದ್ದಾರೆ. ಗಂಡಸರು ಅದೇನ್ ಪಾಪ ಮಾಡಿದ್ದಾರೆ? ಕರ್ನಾಟಕದ ಗಂಡಸರು ಮುಂದಿನ ಚುನಾವಣೆಯಲ್ಲಿ congress ಗೆ ಮತ ಹಾಕಬಾರದು ಅಂತ ಆಗ್ರಹಿಸಿದ್ದಾರೆ. ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಕಲಬುರಗಿಯಲ್ಲಿ bjp ಮುಖಂಡರಿಂದ ನಡೆದ ಪ್ರತಿಭಟನೆಯಲ್ಲಿ bjp ರಾಜ್ಯಾಧ್ಯಕ್ಷ ಬಿವೈ vijayendra ಗೈರು ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಯತ್ನಾಳ್, vijayendra ಅವರ ನೇತೃತ್ವದಲ್ಲಿ ಹೋರಾಟವೆಂದು ಎಲ್ಲಾ ಕಡೆ ಬೋರ್ಡ್ ಹಾಕಿದ್ರು, ಭಾರಿ ಪ್ರತಿಭಟನೆ ಅಂತ ಹೇಳಿದ್ರು. ಪಾಪ vijayendra ಅವರಿಗೆ ಏನ್ ಕೆಲಸ ಇತ್ತೋ ಗೊತ್ತಿಲ್ಲ, ಹಂಗಾಗಿ ಬಂದಿಲ್ಲ ಅಂತೇಳಿ ಯತ್ನಾಳ್ vijayendra ಅವರನ್ನ ಹಂಗಿಸಿದ್ದಾರೆ. ನಿನ್ನೆ bjp ಅವರಿಂದ ಮೂರು ಕಡೆ ಹೋರಾಟವಾಗಿದೆ. ಒಂದು ವಕ್ಫ್ ವಿರುದ್ಧ, ಇನ್ನೊಂದು ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ, ಮತ್ತೊಂದು ಬಾಣಂತಿಯರ ಸಾವು ಹೋರಾಟ. vijayendra ಅವರು ಬಾಣಂತಿಯರ ಸಾವಿನ ವಿರುದ್ಧ ಶಿವಮೊಗ್ಗದ ಹೋರಾಟದಲ್ಲಿ ಭಾಗಿಯಾಗಿದ್ರು. ಇದರಿಂದ ಗೊತ್ತಾಗುತ್ತೆ ನಮ್ಮಲ್ಲಿ ಸಾಮೂಹಿಕ ನಾಯಕತ್ವ ಇದೆ ಅಂತ. ಅವರಲ್ಲಿ ಹೋರಾಟ ಮಾಡಿದ್ದಾರೆ, ನಾವಿಲ್ಲಿ ಮಾಡಿದ್ದೇವೆ ಅಷ್ಟೇ ಅಂತೇಳಿ vijayendra ಕಾಲೆಳೆದಿದ್ದಾರೆ. ಇನ್ನ ಮಗನ ಸೋಲಿನಿಂದ ಕಂಗೆಟ್ಟಿದ್ದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೆಲ ದಿನಗಳಿಂದ ಮಾಧ್ಯಮಗಳಿಂದ ಅಂತರವನ್ನ ಕಾಯ್ದುಕೊಂಡಿದ್ರು. ಜೊತೆಗೆ ರಾಜ್ಯ ಸರ್ಕಾರದ ವಿರುದ್ಧ ಒಂದಿಲ್ಲೊಂದು ಆರೋಪ ಮಾಡಿ ಗಾಳಿಯಲ್ಲಿ ಗುಂಡು ಹೊಡೆಯೋದು ಕುಮಾರಸ್ವಾಮಿ ಅವರಿಗೆ ಮಾಮೂಲಿಯಾಗಿದೆ. ಪರಿಸ್ಥಿತಿ ಹೀಗಿರುವಾಗಲೇ ಕುಮಾರಸ್ವಾಮಿ ಇದೀಗ ರಾಜ್ಯ ಸರ್ಕಾರದ ಮೇಲೆ ಅರವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಮಾಡಿದ್ದಾರೆ. ಇವತ್ತು ಮೀಡಿಯಾಗಳಿಗೆ ರಿಯಾಕ್ಟ್ ಮಾಡಿರೋ ಕುಮಾರಸ್ವಾಮಿ ವಿಧಾನಸೌಧದಲ್ಲಿ ಸಚಿವರೇ ಲಂಚ ಪಡೆಯುತ್ತಿದ್ದಾರೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ವ್ಯಾಪಕವಾಗಿದ್ದು ಸಚಿವರಿಗೆ ಇಂತಿಷ್ಟು ಕಮಿಷನ್ ಅಂತೇಳಿ ನಿಗದಿಪಡಿಸಲಾಗಿದೆ ಅಂತೇಳಿ congress ಪಕ್ಷದ ಕಾರ್ಯಕರ್ತರು ಮತ್ತು ಗುತ್ತಿಗೆದಾರರೇ ಹೇಳುತ್ತಿದ್ದಾರೆ. ಈಗ ಸರ್ಕಾರದಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ ಕಮಿಷನ್ ತೆಗೆದುಕೊಳ್ಳಲಾಗ್ತಿದೆ ಅಂತೇಳಿ ಎಚ್ ಡಿ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರ ಈ ಆರೋಪವನ್ನ CM siddaramaiah ಸಾರಾಸಗಟಾಗಿ ತಿರಸ್ಕರಿಸಿದ್ದಾರೆ. ವಿರೋಧ ಪಕ್ಷಗಳದ್ದು ಕೇವಲ ಆರೋಪ ಮಾಡುವುದೇ ಕೆಲಸವಲ್ಲ, ದಾಖಲಾತಿಗಳ ಸಮೇತ ಆರೋಪ ಮಾಡಬೇಕು ಹಾಗೂ ಆರೋಪಗಳನ್ನ ಸಾಬೀತುಪಡಿಸಬೇಕು, ಆಧಾರವಿಲ್ಲದೆ ಆರೋಪಗಳನ್ನ ಮಾಡಬಾರದು ಅಂತೇಳಿ ಕುಮಾರಸ್ವಾಮಿ ಅವರಿಗೆ ಖಡಕ್ ಕೌಂಟರ್ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ರಸ್ತೆ ಸಾರಿಗೆ ಸಂಸ್ಥೆಗಳ ಬಸ್ ದರ ಹೆಚ್ಚಿಸಿರೋದು ಇದೇ ಮೊದಲಲ್ಲ. ಎಲ್ಲ ಕಾಲದಲ್ಲೂ ಬಸ್ ದರಗಳು ಏರಿಕೆಯಾಗಿವೆ. ನೌಕರರ ವೇತನ, ಡೀಸೆಲ್ ಬೆಲೆ ಏರಿಕೆ, ಬಸ್ಗಳನ್ನ ಕೊಳ್ಳುವುದು ಹಾಗೂ ಹಣದುಬ್ಬರವೂ ಆಗಿದೆ. ವರ್ಷಗಳ ಹಿಂದೆ ಬೆಲೆ ಹೆಚ್ಚಿಸಲಾಗಿದ್ದು ಸಾರಿಗೆ ನಿಗಮಗಳು ತೊಂದರೆಯಲ್ಲಿವೆ ಎನ್ನುವ ಕಾರಣ ಹಾಗೂ ಬೇಡಿಕೆಯೂ ಇದ್ದಿದ್ದರಿಂದ ಬೆಲೆ ಏರಿಸಲಾಗಿದೆ ಅಂತೇಳಿ CM siddaramaiah ಸಮರ್ಥಿಸಿಕೊಂಡಿದ್ದಾರೆ. bjp ಹಾಗೂ ಕುಮಾರಸ್ವಾಮಿ ಅವರ ಕಾಲದಲ್ಲಿಯೂ ಬೆಲೆ ಹೆಚ್ಚಿಸಲಿಲ್ಲವೇ? ಕೇಂದ್ರ ಸರ್ಕಾರ ರೈಲ್ವೆ ದರ ಏರಿಕೆ ಮಾಡಿಲ್ಲವೇ ಅಂತೇಳಿ CM siddaramaiah ಪ್ರಶ್ನೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ದೇಶದಲ್ಲಿ ಎಲ್ಪಿಜಿ ಸಿಲಿಂಡರ್ ಬೆಲೆಯನ್ನ ಕೇಂದ್ರ ಸರ್ಕಾರ ನಾನ್ನೂರ ಐವತ್ತು ರೂಪಾಯಿಯಿಂದ ಸಾವಿರ ರೂಪಾಯಿಗೆ ಏರಿಸಿದೆ.
ಅಂದ್ರೆ ಬರೋಬ್ಬರಿ ಆರ್ನೂರ ಐವತ್ತು ರೂಪಾಯಿಯನ್ನ ಹೆಚ್ಚಿಸಲಾಗಿದೆ. ಇದು ಬೆಲೆ ಏರಿಕೆ ಅಲ್ವಾ? ಪೆಟ್ರೋಲ್ ಬೆಲೆಯನ್ನ ಎಪ್ಪತ್ತು ರೂಪಾಯಿಯಿಂದ ನೂರ ಹತ್ತು ರೂಪಾಯಿಗೆ ಏರಿಸಿ ಈಗ ನೂರ ಎರಡು ರೂಪಾಯಿಗೆ ತಂದಿಳಿಸಿದ್ದಾರೆ. ಅಂದ್ರೆ ಬರೋಬ್ಬರಿ ಮೂವತ್ತೆರಡು ರೂಪಾಯಿಗಳನ್ನ ಹೆಚ್ಚಿಸಿದ್ದಾರೆ. ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿಯಾಗಿದ್ದರಿಂದ ಬಸ್ಸು, ಗೂಡ್ಸ್ ವಾಹನಗಳ ದರ ಕೂಡ ಹೆಚ್ಚಾಗಿ ಅಗತ್ಯ ವಸ್ತುಗಳ ಬೆಲೆಗಳು ಗಗನಕ್ಕೇರಿಕುತ್ತಿವೆ. ಆದ್ರೆ ಇದರ ಬಗ್ಗೆ ರಾಜ್ಯ bjp ಮತ್ತು ಜೆಡಿಎಸ್ ನಾಯಕರು ಅದೇಕೆ ತುಟಿ ಬಿಚ್ಚುತ್ತಿಲ್ಲ? ದೇಶದ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಈ ಬಗ್ಗೆ ಅದ್ಯಾಕೆ ಸುದ್ದಿಯನ್ನ ಪ್ರಸಾರ ಮಾಡ್ತಿಲ್ಲ? ಇದು ರಾಜಕೀಯ ದುರುದ್ದೇಶದ ನಡೆ ಅಲ್ವಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.